C M helicopter ಪ್ರಯಾಣದ ಖರ್ಚೆಷ್ಟು ಗೊತ್ತಾ? ಮಾಮಗಳಿಂದ ಯಾಕಿಷ್ಟು ಅಪಪ್ರಚಾರ? ಹೆಚ್ಚು ಶೋಕಿ ಮಾಡೋದು ಸಿದ್ದುನ ಮೋದಿನ? ಸಿಎಂ siddaramaiah helicopter ಪ್ರಯಾಣದ ಖರ್ಚೆಷ್ಟು? ಈ ಸುದ್ದಿನ ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಹೀಗಂತ ಕೆಲವು ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ವೈರಲ್ ಆಗ್ತಿದೆ. ಆದ್ರೆ ರಾಜ್ಯದ ಓರ್ವ ಮುಖ್ಯಮಂತ್ರಿ ಹೆಲಿಕಾಪ್ಟರ್ ಪ್ರಯಾಣದ ಖರ್ಚಿನ ಬಗ್ಗೆ ಸುದ್ದಿ ಮಾಡೋ ಮಾಮಗಳು ಪ್ರಧಾನಿ ಮೋದಿ ಪ್ರತಿದಿನದ ಶೋಕಿಗೆ ಎಷ್ಟು ಕೋಟಿ ಖರ್ಚಾಗ್ತಿದೆ ಅಂತೇಳಿ ಅದ್ಯಾಕೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಿಲ್ಲ? ಮಾರಿಕೊಂಡ ಮಾಧ್ಯಮಗಳಿಂದ ಸಿಎಂ siddaramaiah ಬಗ್ಗೆ ಯಾಕಿಷ್ಟು ಅಪಪ್ರಚಾರ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಷ್ಟು ದಿನ siddaramaiah ಮೇಲೆ ಮೂಡ ಪ್ರಕರಣವನ್ನ ಹಗರಣ ಅನ್ನೋ ರೇಂಜ್ಗೆ ಬಿಂಬಿಸಿದ್ದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸಿದ್ದು ಗ್ಯಾರಂಟಿಗಳ ಬಗ್ಗೆಯೂ ಕೊಂಕು ಮಾತನಾಡಿದ್ವು, ಸುದ್ದಿಯನ್ನ ಬಿತ್ತರಿಸಿದ್ವು. ಆದ್ರೆ ಮೂಡ ಪ್ರಕರಣದಲ್ಲಿ siddaramaiah ಕ್ಲೀನ್ ಚಿಟ್ ಸಿಕ್ಕಿದೆ. ಅದೇ ರೀತಿ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಿಲ್ಲಿಸೋದಿಲ್ಲ, ಗ್ಯಾರಂಟಿಗಳಿಗೆ ಅತಿ ಹೆಚ್ಚು ಹಣ ಬಳಸಲಾಗ್ತಿದೆ ಅನ್ನೋದು ಶುದ್ಧ ಸುಳ್ಳು. ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೂ ಹಣವನ್ನ ಹೊಂದಿಸಿದ್ದೇವೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳನ್ನ ನಿಲ್ಲಿಸೋದಿಲ್ಲ ಅಂತೇಳಿ ಕಡ್ಡಿ ತುಂಡು ಮಾಡಿದಂತೆ ಸಿಎಂ siddaramaiah ಸ್ಪಷ್ಟಪಡಿಸಿದ್ದಾರೆ. ಹೀಗಿದ್ರು ಮಾರಿಕೊಂಡ ಮಾಧ್ಯಮಗಳು ಈಗ ಸಿಎಂ siddaramaiah helicopter ಪ್ರಯಾಣದ ಖರ್ಚಿನ ಬಗ್ಗೆ ಕೊಂಕು ಮಾತನಾಡ್ತಿವೆ. siddaramaiah helicopter ಪ್ರಯಾಣ ದುಬಾರಿಯಾಗಿದೆ, ಜನರ ತೆರಿಗೆ ದುಡ್ಡನ್ನ ನೀರಿನಂತೆ ಖರ್ಚು ಮಾಡಲಾಗ್ತಿದೆ ಅಂತೇಳಿ ಸುದ್ದಿ ಮಾಡಲಾಗ್ತಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿನೈದರವರೆಗೆ ಹತ್ತೊಂಬತ್ತು ಪಾಯಿಂಟ್ ಮೂರು ಐದು ಕೋಟಿ ರೂಪಾಯಿಗಳನ್ನ siddaramaiah helicopter ಪ್ರಯಾಣಕ್ಕೆ ಖರ್ಚು ಮಾಡಲಾಗಿದೆ ಅನ್ನೋ ಸುದ್ದಿ ವೈರಲ್ ಆಗ್ತಿದೆ. ಮುಖ್ಯಮಂತ್ರಿಗಳು ಬೆಂಗಳೂರಿಂದ ಕೇವಲ ಒಂದು ಪಾಯಿಂಟ್ ಐದು ಗಂಟೆಗಳ ರಸ್ತೆಯ ದೂರದಲ್ಲಿರುವ ಮೈಸೂರಿಗೆ ಹೆಲಿಕಾಪ್ಟರ್ನಲ್ಲಿ ಪ್ರಯಾಣಿಸಿರುವುದು ಆಶ್ಚರ್ಯವನ್ನುಂಟು ಮಾಡಿದೆ. ವಿಧಾನ ಪರಿಷತ್ನಲ್ಲಿ ಜೆಡಿಎಸ್ ಎಂಎಲ್ಸಿ ಟಿಎನ್ ಜವರಾಯಿಗೌಡ ಅವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿರುವ ಸಿಎಂ ಕಚೇರಿಯು siddaramaiah ಅವರು ಮೈಸೂರಿಗೂ ಹೆಲಿಕಾಪ್ಟರ್ನಲ್ಲಿ ಹೋಗಿದ್ದಾರೆ ಅಂತ ಹೇಳಿದೆ. ಇದರ ಮಧ್ಯೆ bjp ನಾಯಕ ರಾಜೀವ್ ಚಂದ್ರಶೇಖರ್ ಅವರು ಮುಖ್ಯಮಂತ್ರಿಗಳ ಆದ್ಯತೆಗಳನ್ನ ಪ್ರಶ್ನೆ ಮಾಡಲೇಬೇಕು ಅಂತ ಗುಡುಗಿದ್ದಾರೆ. ಅಭಿವೃದ್ಧಿ, ರೈತ ಕಲ್ಯಾಣ ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ಹಣದ ಕೊರತೆ ಇದೆ. ಇಂತಹ ಸಂದರ್ಭದಲ್ಲಿ siddaramaiah ತಮ್ಮ ಹೆಲಿಕಾಪ್ಟರ್ ಪ್ರಯಾಣಕ್ಕೆ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತಿರುವುದು ನಿಜಕ್ಕೂ ಖಂಡನೀಯ ಅಂತೇಳಿ ರಾಜೀವ್ ಚಂದ್ರಶೇಖರ್ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಸರ್ಕಾರ ನೀಡಿದ ದಾಖಲೆಗಳ ಪ್ರಕಾರ ಮೈಸೂರಿಗೆ ಹೆಲಿಕಾಪ್ಟರ್ ನಲ್ಲಿ ಹೋಗಲು ಹತ್ತು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿ ಖರ್ಚು ಮಾಡಲಾಗಿದೆ. ಆದ್ರೆ ರಸ್ತೆಯ ಮೂಲಕ ಹೋದ್ರೆ ಒಂದು ಪಾಯಿಂಟ್ ಐದು ಗಂಟೆಯಲ್ಲಿ ಮೈಸೂರಿಗೆ ತಲುಪಬಹುದು ಮತ್ತು ಇದಕ್ಕೆ ತಗುಲುವ ವೆಚ್ಚ ಕೂಡ ಅತ್ಯಂತ ಕಡಿಮೆ. ಅದೇ ರೀತಿ ಮುಖ್ಯಮಂತ್ರಿ siddaramaiah ದೆಹಲಿ ಮತ್ತು ಚೆನ್ನೈಗೆ ಪ್ರಯಾಣ ಮಾಡಲು ಚಾರ್ಟರ್ ವಿಮಾನಗಳನ್ನ ಬುಕ್ ಮಾಡಿದ್ದಾರೆ. ಈ ನಗರಗಳಿಗೆ ವಾಣಿಜ್ಯ ವಿಮಾನಗಳು ಲಭ್ಯವಿವೆಯಾದರೂ siddaramaiah ಚಾರ್ಟರ್ ವಿಮಾನಗಳನ್ನ ಬುಕ್ ಮಾಡಿರುವುದು ಗೊತ್ತಾಗಿದೆ ಅಂತೇಳಿ bjp ನಾಯಕರು ಟೀಕಿಸುತ್ತಿದ್ದಾರೆ. ಈ ಬಗ್ಗೆ ವಿಪಕ್ಷ ನಾಯಕ r ashok ಅವರು ಹೇಳಿದ್ದೇನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಮೋದಿನ ಟೀಕೆ ಮಾಡ್ತಾರೆ. ಮೋದಿ ಯಾವ ಬಟ್ಟೆ ಹಾಕಿದ್ರು, ಯಾವ ಕೋಟ್ ಹಾಕಿದ್ರು, ಯಾವ ಶೂ ಹಾಕಿದ್ರು, ಯಾವ ವಾಚ ವಾಚ್ ಕಟ್ಟಿದ್ರು ಅಂತ ಅವರು ಟೀಕೆ ಮಾಡ್ತಾರೆ. ಇಲ್ಲಿ siddaramaiah ನವರು ಇವರೇ ಹೆಲಿಕಾಪ್ಟರ್ ವೆಚ್ಚನೇ ಕೋಟಿ ಕೋಟಿಗಳಲ್ಲಿ ಏರ್ತಾ ಇದೆ, ಹತ್ತೊಂಬತ್ತು ಕೋಟಿ. ಅದೇ ರೀತಿ congress ಕಾರ್ಯಕರ್ತರಿಗೆ ಅರವತ್ತು ಕೋಟಿ ಅವ್ರು ಮಜಾ ಮಾಡೋದಕ್ಕೆ. ಒಂದ್ ಕಡೆ siddaramaiah ಮಜಾವಾದಿಯಾಗಿ ಮಜಾ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ congress ಪಾರ್ಟಿಯ ಕಾರ್ಯಕರ್ತರು ಕೂಡ ಸರ್ಕಾರದ ದುಡ್ಡಲ್ಲಿ, ಇವೆಲ್ಲನೂ ಕೂಡ ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡಲ್ಲಿ ಮಜಾ ಮಾಡೋದು ಹೆಂಗೆ ಅಂತ ನೀವು congress ಅವ್ರನ್ನ ಕೇಳಬೇಕು. congress ಅವರು ಕಾ ಸರ್ಕಾರ ದುಡ್ಡನ್ನ ಲೂಟಿ ಹೊಡೆದು ಮಜಾ ಮಾಡೋದು ಹೆಂಗೆ ಅಂತ ಹೇಳ್ಕೊಡೋವಂಥ ಒಂದು ಪಾಠಶಾಲೆ. It is a university.
ಹಾಗಾದ್ರೆ modi ಈ ದೇಶದ ಪ್ರಧಾನಿ, ಅವರು ಮಾಡೋ ಶೋಕಿಯನ್ನ ಯಾರು ಪ್ರಶ್ನಿಸುವಂತಿಲ್ಲ ಅನ್ನೋದೇ ನಿಜವಾದ್ರೆ siddaramaiah ಈ ರಾಜ್ಯದ ಮುಖ್ಯಮಂತ್ರಿ ಅಲ್ವಾ? ಅವರು ಹೆಲಿಕಾಪ್ಟರ್ ನಲ್ಲಿ ಪ್ರಯಾಣ ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡ್ಬೇಕಾ? ಅಷ್ಟಕ್ಕೂ siddaramaiah modi ಅವರ ರೀತಿ ಮೇಕಪ್ಗೆ ಕೋಟಿ ಕೋಟಿ ದುಡ್ಡನ್ನ ಖರ್ಚು ಮಾಡಿಲ್ಲ ಅಲ್ವಾ? ದಿನಕ್ಕೆ ಮೂರು ಮೂರು ಜೊತೆ ಕಲರ್ ಕಲರ್ ಕೋಟ್ಗಳನ್ನ ಧರಿಸಿ ಮಿರ ಮಿರ ಮಿಂಚಿಲ್ಲ ಅಲ್ವಾ? ಹೀಗಿದ್ರು ಸಿಎಂ siddaramaiah helicopter ಪ್ರಯಾಣದ ವೆಚ್ಚದ ಬಗ್ಗೆ ಕುಂಕು ಮಾತನಾಡೋದ್ಯಾಕೆ? ಹಾಗಾದ್ರೆ modi ವಿದೇಶಿ ಪ್ರಯಾಣ, modi ಮಾಡೋ ಶೋಕಿಗೆ ಪ್ರತಿದಿನ ಎಷ್ಟು ಕೋಟಿ ಖರ್ಚಾಗ್ತಿದೆ ಅಂತೇಳಿ bjp ನಾಯಕರು ಅದಕ್ಕೆ ಲೆಕ್ಕ ಕೊಡಲ್ಲ. ಅದನ್ನ ನಾವೀಗ ಕಣ್ಣಾಡಿಸೋಣ ಬನ್ನಿ. ಪ್ರಧಾನಿ modi ನಾನು ಬಡವ, bjp ಯ ಸಾಮಾನ್ಯ ಕಾರ್ಯಕರ್ತ ಅಂತ ಆಗಾಗ ಹೇಳ್ಕೊಂತಿರ್ತಾರೆ. ಆದ್ರೆ ಇವರು ಪ್ರತಿ ವರ್ಷ ಮಾಡೋ ಖರ್ಚನ್ನ ನೋಡಿದ್ರೆ ಜನಸಾಮಾನ್ಯರು ಶಾಕ್ ಆಗ್ತಾರೆ. ಯಾಕಂದ್ರೆ ಪ್ರಧಾನಿ modi ಹೇಳಿದಷ್ಟು ಸಿಂಪಲ್ ಅಲ್ಲ. siddaramaiah ನವರ ತರ ಯಾವಾಗ್ಲೂ ಒಂದು ಪಂಚೆ, ಒಂದು ವೈಟ್ ಅಂಡ್ ವೈಟ್ ಖಾದಿ ಬಟ್ಟೆ ಹಾಕೊಂಡು ಓಡಾಡೋ ಕಾಮನ್ ಪೊಲಿಟಿಷಿಯನ್ ಅಂತೂ ಅಲ್ವೇ ಅಲ್ಲ. ಪ್ರಚಾರ ಪ್ರಿಯರು ಕ್ಯಾಮ್ರಾಗಳಿವೆ ಅಂದ್ರೆ ಮಿರ ಮಿರ ಮಿಂಚು ಕಾಸ್ಟ್ಲಿ ಬಟ್ಟೆಗಳನ್ನ ಹಾಕೊಂಡು ಫೋಟೋಗಳಿಗೆ ಪೋಸ್ ಕೊಡ್ತಾರೆ. ಒಂದು ಗೆಟಪ್ ಗಿಂತ ಒಂದು ಗೆಟಪ್ ಡಿಫ್ರೆಂಟ್ ಆಗಿರುತ್ತೆ. ಒಂದು ಸಲ ತಮಿಳುನಾಡಿಗೆ ಬಂದು ಪಂಚೆ ಉಟ್ರೆ ಆರ್ಮಿ ಅಧಿಕಾರಿಗಳ ಭೇಟಿಗೆ ಹೋದ್ರೆ ಆರ್ಮಿ ಡ್ರೆಸ್ ಹಾಕೋತಾರೆ. ಪ್ರಚಾರಕ್ಕೆ ಬರಬೇಕಾದ್ರೆ ವಿವಿಧ ಉಡುಗೆಗಳಲ್ಲಿ ಮಿಂಚುತ್ತಿರುತ್ತಾರೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ modi bjp ಯ ಸಾಮಾನ್ಯ ಕಾರ್ಯಕರ್ತರು ಹೇಗಾಗ್ತಾರೆ? ಇನ್ನ ಕರ್ನಾಟಕದ ಅತ್ಯಂತ ವಿಶ್ವಾಸಾರ್ಹ ಪತ್ರಿಕೆ ಪ್ರಜಾವಾಣಿ ಎರಡು ವರ್ಷದ ಹಿಂದೆಯೇ ಒಂದು ಆರ್ಟಿಕಲ್ ಅನ್ನು ಪಬ್ಲಿಷ್ ಮಾಡಿತ್ತು. ಅದರಂತೆ ಪ್ರಧಾನಮಂತ್ರಿ narendra modi ನೇತೃತ್ವದ ಕೇಂದ್ರ ಸರ್ಕಾರವು ತನ್ನ ಕಾರ್ಯಕ್ರಮಗಳು ಮತ್ತು ಯೋಜನೆಗಳ ಪ್ರಚಾರಕ್ಕಾಗಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿಮೂರಕ್ಕೆ ಅನ್ವಯಿಸಿ ಮೂರ್ ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆಯಂತೆ. ಇದನ್ನ ನಾವು ಹೇಳ್ತಿಲ್ಲ, ಖುದ್ದು ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯವು ಈಚೆಗೆ ರಾಜ್ಯಸಭೆಗೆ ತಿಳಿಸಿದೆ ಅಂತೇಳಿ ಪ್ರಜಾವಾಣಿ ಪತ್ರಿಕೆ ವರದಿ ಮಾಡಿತ್ತು. ಐದು ವರ್ಷಕ್ಕೆ ಮೂರ್ ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿ ಅಂದ್ರೆ ವರ್ಷಕ್ಕೆ ಸರಾಸರಿ ಆರ್ನೂರ ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ. ಇನ್ನ ವರ್ಷಕ್ಕೆ ಆರ್ನೂರ ಹದಿಮೂರು ಕೋಟಿ ಅಂದ್ರೆ ಪ್ರತಿದಿನಕ್ಕೆ ಒಂದು ಪಾಯಿಂಟ್ ಆರು ಏಳು ಕೋಟಿ ರೂಪಾಯಿ ತಗಲುತ್ತೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ modi ಪ್ರಚಾರಕ್ಕೆ ದುಡ್ಡು ಖರ್ಚು ಮಾಡಿದ್ರು modi ಸಾಮಾನ್ಯ ಕಾರ್ಯಕರ್ತರು ಹೇಗಾಗ್ತಾರೆ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನ modi ಐದು ವರ್ಷಗಳಲ್ಲಿ ಪ್ರಚಾರಕ್ಕೆ ಅಂತ ಖರ್ಚು ಮಾಡಿದ ಮೂರ್ ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿಗಳಲ್ಲಿ ಮುದ್ರಣ ಮಾಧ್ಯಮಗಳ ಜಾಹೀರಾತುಗಳಿಗೆ ಹೆಚ್ಚು ಖರ್ಚಾಗಿದೆ. ಮುದ್ರಣ ಮಾಧ್ಯಮಕ್ಕೆ ಸಾವಿರದ ಮುನ್ನೂರ ಮೂವತ್ತೆಂಟು ಕೋಟಿ ರೂಪಾಯಿ, ವಿದ್ಯುನ್ಮಾನ ಮಾಧ್ಯಮಕ್ಕೆ ಸಾವಿರದ ಇನ್ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ಮತ್ತು ಬಹಿರಂಗ ಪ್ರಚಾರಕ್ಕೆ ನಾನ್ನೂರ ಐವತ್ತೆರಡು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಇದಷ್ಟೇ ಅಲ್ಲ, ಇನ್ನು ಕೆಲವು ವಿಷಯಗಳನ್ನ ಕೇಳಿದ್ರೆ ನೀವು ಬೆಚ್ಚಿ ಬೀಳೋದು ಗ್ಯಾರಂಟಿ. ಯಾಕಂದ್ರೆ ಪ್ರಧಾನಿ ಮೋದಿ ಕುಡಿಯೋ ಅರ್ಧ ಲೀಟರ್ ವಾಟರ್ ಬಾಟಲಿ ಬೆಲೆ ಒಂಬೈನೂರು ರೂಪಾಯಿಗಳಂತೆ. ಹಾಗೇನೆ ಮೋದಿ ಧರಿಸೋ ಸೂಟ್ ನ ಬೆಲೆ ಬರೋಬ್ಬರಿ ಹತ್ತು ಲಕ್ಷ ರೂಪಾಯಿ. ಅದರ ಮೇಲೆ narendra modi ಅಂತೇಳಿ ಬಂಗಾರದಿಂದ ಬರೆದ ಅಕ್ಷರಗಳಿವೆಯಂತೆ. ಇನ್ನ ಮೋದಿ ಧರಿಸೋ ಒಂದು ಜೊತೆ ಕನ್ನಡಕ ಬರೋಬ್ಬರಿ ಮೂವತ್ತು ಸಾವಿರ ರೂಪಾಯಿ ಅಂತೆ. ಅದೇ ರೀತಿ ಮೋದಿ ಡ್ರೆಸ್ಗೆ ಮ್ಯಾಚ್ ಆಗೋ ಪ್ರತಿ ವಾಚ್ಗಳ ಬೆಲೆ ಲಕ್ಷ ಲಕ್ಷ ರೂಪಾಯಿ ಬೆಲೆ ಬಾಳುತ್ತವಂತೆ. ಅಷ್ಟೇ ಅಲ್ಲ, ಮೋದಿ ಈ ಮೊದಲು ಇದ್ದಂತ ಮುಖದ ಕಾಂತಿಗೂ ಈಗಿನ ಮುಖದ ಕಾಂತಿಗೂ ಭಾರಿ ವ್ಯತ್ಯಾಸವಿದೆ. ಅಂದ್ರೆ ಮೋದಿ ತಮ್ಮ ಮುಖದ ಕಾಂತಿಗಾಗಿನೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳೋ ಅಣಬೆ ತಿಂತಾರೆ ಅನ್ನೋ ಮಾತುಗಳು ಇವೆ. ಇಂಥ ಸುದ್ದಿಗಳು ಇದೀಗ ಎಲ್ಲೆಡೆ ಹರಿದಾಡ್ತಿವೆ. ಹಾಗಾದ್ರೆ ಮೋದಿ ಇಷ್ಟು ಬೃಹತ್ ಮೊತ್ತದ ಖರ್ಚನ್ನ ತಮ್ಮ ಜೇಬಿಂದ ಖರ್ಚು ಮಾಡ್ತಾರಾ? ಖಂಡಿತ ಇಲ್ಲ. ಅದೆಲ್ಲ ಜನರ ದುಡ್ಡಲ್ಲೇ ಖರ್ಚು ಮಾಡ್ತಿರೋದು. ಪೆಟ್ರೋಲ್, ಡೀಸೆಲ್, ಗ್ಯಾಸು ಮತ್ತು ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿರೋ ಪ್ರಧಾನಿ ಮೋದಿ ಸರ್ಕಾರ ಬಡವರ ಕಷ್ಟಕ್ಕೆ ಯಾಕೆ ಕರಗುತ್ತಿಲ್ಲ ಅನ್ನೋ ಪ್ರಶ್ನೆಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿವೆ. ಇನ್ನ ಪ್ರಜಾವಾಣಿ ಪಬ್ಲಿಷ್ ಮಾಡಿರೋ ಮೋದಿ ಪ್ರಚಾರದ ಖರ್ಚನ್ನ ಕಂಡು ಬೆಚ್ಚಿ ಬಿದ್ದಿರೋ ರಾಜ್ಯ congress ಈ ವರದಿಯನ್ನ ಟ್ವೀಟ್ ಮಾಡಿ ಕುಟುಕಿದೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಮೋದಿ ಫೋಟೋ ತೋರಿಸಲು ಖರ್ಚು ಮಾಡಿದ್ದು ಬರೋಬ್ಬರಿ ಮೂರ್ ಸಾವಿರದ ಅರವತ್ನಾಲ್ಕು ಕೋಟಿ ರೂಪಾಯಿ. ಜನರ ಬೆವರಿನ ಹಣವನ್ನ ತನ್ನ ಪ್ರಚಾರಕ್ಕೆ ಬಳಸುವ ಮೋದಿಯನ್ನ ಪ್ರಧಾನ ಮಂತ್ರಿ ಎನ್ನಬೇಕೋ, ಪ್ರಚಾರ ಮಂತ್ರಿ ಎನ್ನಬೇಕೋ? ಯಾವುದೇ ಸಾಧನೆ ಯೋಜನೆ ಇಲ್ಲದೆ ಕೇವಲ ಪ್ರಚಾರವನ್ನೇ ನಂಬಿರುವ bjpಯ ಕೇಂದ್ರ ಸರ್ಕಾರ ಮುಂದಿನ ಬಾರಿ ಜನರಿಂದ ತಿರಸ್ಕಾರಕ್ಕೆ ಒಳಗಾಗುವುದು ನಿಶ್ಚಿತ ಅಂತೇಳಿ ಟ್ವೀಟ್ ಮಾಡಿತ್ತು. ಹಾಗಾದ್ರೆ ಇದನ್ನ ಯಾರದ್ದೋ ದುಡ್ಡು bjp ಜಾತ್ರೆ ಅನ್ನಬಹುದೇ? ಬಡವರಿಗೆ ಉಚಿತ ಭಾಗ್ಯಗಳನ್ನ ಕೊಟ್ರೆ ತಪ್ಪು, ದೇಶ ದಿವಾಳಿಯಾಗುತ್ತೆ ಅಂತಾರೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಮೋದಿ ಶೋಕಿಗಾಗಿ ಪ್ರಚಾರಕ್ಕಾಗಿ ಕೋಟಿ ಕೋಟಿ ನೀರಿನಂತೆ ಸುರಿಯುತ್ತಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.